ನಾಭಿ ಸಮಸ್ಯೆ ಅಥವಾ ಕರಳು ಜಾರಿದೆ ಅನ್ನೋದನ್ನ ನೀವು ಹೇಗೆ ಮನೆಯಲ್ಲೇ ಚೆಕ್ ಮಾಡಿಕೊಂಡು ತಿಳ್ಕೊಳ್ಬೋದು. ನಾಭಿಯ ಕೆಳಭಾಗಕ್ಕೆ ಏನಾದ್ರು ಕರಳು ಜಾರಿದ್ದರೆ ಅಥವಾ ಬಟ್ಟಿ ಬಿದ್ದಿದ್ದರೆ ಕೆಲವರಿಗೆ ಅವಾಗ ಲೂಸ್ ಮೋಷನ್ ಆಗುತ್ತೆ, ಏನು ಡಬ್ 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 ಅಂತ ಒಡ್ಕೊಳೋದು ಫೀಲ್ ಆಗುತ್ತೆ. ಆ ಥರ ಫೀಲ್ ಆದರೆ ಖಂಡಿತವಾಗ್ಲೂ ನಾಭಿ ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡು ನೋಡಿ, ಈ ರೇಖೆ ಏನಿದೆಯಲ್ಲ, ಈ ರೇಖೆ ಮತ್ತು ಈ ರೇಖೆಯನ್ನು ಸಮವಾಗಿ ಹೀಗೆ ಜೋಡಿಸಿ ಹಿಡಿದಾಗ ಕಾಮನ್ ಆಗಿ ಈ ಬಟ್ಟಿ ಜಾರ ಸಮಸ್ಯೆ ಮಕ್ಕಳಲ್ಲಿ ಮತ್ತೆ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಆಗಿರುತ್ತೆ. ಕೆಲವು ಹೆಣ್ಣು ಮಕ್ಕಳು ದಪ್ಪನೇ ಆಗೋದಿಲ್ಲ. ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೆಟ್ಟಿ ಮಾತಾಡ್ತಾ ಇದ್ದೀನಿ, ನಾಡಿ ಪಾರಂಪರಿಕ ಆಯುರ್ವೇದದಿಂದ. ನಿಮಗೆಲ್ಲ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ನಾಭಿ ಸಮಸ್ಯೆ ಅಥವಾ ಕರಳು ಜಾರಿದೆ ಅನ್ನೋದನ್ನ ನೀವು ಹೇಗೆ ಮನೆಯಲ್ಲೇ ಚೆಕ್ ಮಾಡಿಕೊಂಡು ತಿಳ್ಕೊಳ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾಭಿ ಜಾರಿದ್ರೆ ನೋಡಿ, ಈ ಭಾಗ ಇದೆಯಲ್ಲ, ಈ ಒಕ್ಲು ನಾಭಿ ಅಂತ ಏನ್ ನಾವೆಲ್, ಈ ಭಾಗದಲ್ಲಿ ಹಿಂಗೆ ಪ್ರೆಸ್ ಮಾಡಿ ಹಿಡಿದ್ರೆ ಅಲ್ಲಿ ಬೀಡ್ಸ್ ಕೆಲವರಿಗೆ ಬರುತ್ತೆ, ಕೆಲವರಿಗೆ ಬರಲ್ಲ. ಬೀಡ್ಸ್ ಬಂದ್ರೆ ಈ ಮಧ್ಯದಲ್ಲಿ ಮಾತ್ರ ನಿಮಗೆ ಬೀಡ್ಸ್ ಅಂತಂದ್ರೆ ಈ ಹಾರ್ಟ್ ಹೇಗೆ ಹೊಡ್ಕೊಳುತ್ತೆ, dub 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 ಅಂತ ಅದೇ ರೀತಿ ಬೀಡ್ಸ್ ಬರ್ತಾ ಇರುತ್ತೆ, ಇಲ್ಲಿ ಬರ್ತಾ ಇರುತ್ತೆ. ಇಲ್ಲ ಮೇಲ್ಗಡೆ ಜಾರಿದ್ರೆ, ನಾಭಿ ಏನಾದ್ರು ಮೇಲ್ಗಡೆ ಜಾರಿದ್ರೆ ನೀವು ತುಂಬಾ ಸೂಕ್ಷ್ಮವಾಗಿ ನಿಮ್ಮ ಬೆರಳನ್ನ ಈ ರೀತಿ ಇಟ್ಕೊಂಡು ಈಗ ಹಿಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಅಲ್ಲಿ ನಿಮ್ಗೆ ಮೇಲಕ್ಕೆ ಹಿಂಗ್ ಬಡಿತಾ ಇರುತ್ತೆ, ನಿಮ್ಗೆ ಫೀಲ್ ಆಗುತ್ತೆ, ಡಬ್ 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 ಅಂತ ಹೊಡಿತಾ ಇರುತ್ತೆ, ಹಾರ್ಟ್ ಹೊಡೆದಂಗೆ ಹೊಡಿತಾ ಇರುತ್ತೆ. ನೀವು ಅವಾಗ ಅರ್ಥ ಮಾಡ್ಕೊಂಡು ನಾಭಿ ಜಾರಿದೆ ಅಂತ. ಅದು ಇಲ್ಲೂ ಇರ್ಬೋದು, ಆಲ್ಮೋಸ್ಟು ಇಲ್ಲಿ ತನಕನೂ ಬಂದಿರುತ್ತೆ ಕೆಲವರಿಗೆ, ಈ ಇಷ್ಟು ಮೇಲೆ ಮೇಲೆ 2 ಇಂಚು ಮೇಲೆ ತನಕನೂ ಇಲ್ಲಿ ಇರುತ್ತೆ. ಅದು ತುಂಬ ಹಳೇದಾಗಿರುತ್ತೆ, ತುಂಬ ಇಲ್ಲಿ ಬಂದಿರುತ್ತೆ. ಇಲ್ಲಿ ಕೂಡ ಆ ಥರ ನಿಮ್ಗೆ ಬೀಡ್ಸ್ ಬರ್ತಿದೆ, ನಾಭಿ ಜಾರಿದೆ ಅಂತ ಅರ್ಥ. ಇಲ್ಲ ಈ ಭಾಗದಲ್ಲಿ ಇಲ್ಲಿ ಪ್ರೆಸ್ ಮಾಡಿ ನೋಡಿ, ಇಲ್ಲೂ ಕೆಲವರಿಗೆ ಬಡಿತಾ ಇರುತ್ತೆ. ಕೆಲವರು ಬಂದಿದೆ ನಿಮಗೆ ನಿಮ್ಮ ಈ ಕಡೆ ಬಲಭಾಗಕ್ಕೆ ಬಿದ್ದಿದೆ ಅಂತ, ಕೆಲವರಿಗೆ ಇಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ಬರ್ತಾ ಇದ್ರು ಕೂಡ ನಿಮ್ಮ ಬಲಭಾಗದ ಕೆಳಭಾಗದಲ್ಲಿ ಸ್ವಲ್ಪ ಇದೆ ಅಂತೇಳಿ ನಾಭಿಯ ಸುತ್ತ ಈ ಭಾಗದಲ್ಲಿ ಈ ಎಲ್ಲ ಭಾಗದಲ್ಲೂ ನೀವು ಚೆಕ್ ಮಾಡಬೇಕು ಎಲ್ಲಿ ಬೀಡ್ಸ್ ಬರ್ತಿದೆ. ಮೇಲ್ಭಾಗಕ್ಕಾದ್ರೆ ಇಲ್ಲಿ ಇಲ್ಲಿ ಒಂದು 1 ಇಂಚು 2 ಇಂಚು ಮೇಲ್ಗಡೆ ಚೆಕ್ ಮಾಡಬೇಕು. ಏನಾಗುತ್ತೆ, ಈ ಮೇಲ್ಭಾಗಕ್ಕೆ ಬಿದ್ದಾಗ ನಿಮಗೆ ಕೆಲವರಿಗೆ ತುಂಬ ಹಾರ್ಡ್ ಮೋಷನ್ ಗಟ್ಟಿ ಆಗೋದು, ಅಥವಾ 2 ದಿವಸಕ್ಕೊಂದ್ಸರಿ ಮೋಷನ್ ಆಗೋದು, ಮೋಷನ್ನೇ ಆಗದೆ ಇರೋಂಥ ಸಮಸ್ಯೆ ಬರುತ್ತೆ. ಅದೇ ನಾಭಿಯ ಕೆಳಭಾಗಕ್ಕೆ ಏನಾದ್ರು ಕರಳು ಜಾರಿದ್ದರೆ ಅಥವಾ ಬಟ್ಟಿ ಬಿದ್ದಿದ್ದರೆ ಕೆಲವರಿಗೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಅವಾಗ ಅವಾಗ ಲೂಸ್ ಮೋಷನ್ ಆಗುತ್ತೆ, ಅಥವಾ ಊಟ ಮಾಡಿದ ತಕ್ಷಣ ಲೂಸ್ ಮೋಷನ್ ಮಾಡಿಬಿಡ್ತಾರೆ, ಅಥವಾ ಅವಾಗ ಅವಾಗ ಲೂಸ್ ಮೋಷನ್ಸ್ ಆಗುತ್ತೆ ಅದು ಕೆಳಗೆ ಬಿದ್ದಿದ್ರೆ. ಹಾಗಾಗಿ ನೀವು ಹೀಗೆ ಸುತ್ತಾಗೆ ನಿಧಾನಕ್ಕೆ ಹೀಗೆ ಒತ್ತಿ ಫೀಲ್ ಮಾಡಬೇಕು. ಫೀಲ್ ಮಾಡಿದಾಗ ನಿಮಗೆ ಏನು ಡಬ್ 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 ಅಂತ ಹೊಡ್ಕೊಳೋದು ಫೀಲ್ ಆಗುತ್ತೆ. ಆ ಥರ ಫೀಲ್ ಆದರೆ ಖಂಡಿತವಾಗ್ಲೂ ನಾಭಿ ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡು ಅದನ್ನ ನೀವು ಸರಿ ಮಾಡಿಸ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಯಾವ ಥರ ನೀವು ನಾಭಿನ ಚೆಕ್ ಮಾಡ್ಬೋದು ಅಂದರೆ ನೋಡಿ, ಈ ರೇಖೆ ಏನಿದೆಯಲ್ಲ, ಈ ರೇಖೆ ಮತ್ತು ಈ ರೇಖೆನ ಸಮವಾಗಿ ಹೀಗೆ ಜೋಡಿಸಿ ಹಿಡಿದಾಗ, ಎರಡು ಸಮವಾಗಿ ಜೋಡಿಸ್ಬೇಕು. ಜೋಡಿಸಿದಾಗ ನಿಮಗೆ ಈ ಕಿರುಬೆರಳು ಇದೆಯಲ್ಲ, ಕಿರುಬೆರಳು ಒಂದು ಗಿಡ್ಡ ಉದ್ದು, ಇದರ ಉದ್ದ ಏನಿರುತ್ತೆ, ಒಂದು ಉದ್ದ ಇರುತ್ತೆ, ಇನ್ನೊಂದು ಗಿಡ್ಡ ಇರುತ್ತೆ. ಮತ್ತೆ ಈ ಲೈನ್ಗಳು ಮ್ಯಾಚ್ ಆಗೋದಿಲ್ಲ. ಯಾವ ಥರ ಇರುತ್ತೆ ಅಂದ್ರೆ ನೋಡಿ, ಈ ಥರ ಇಂಬ್ಯಾಲೆನ್ಸ್ಗಳು ಇರುತ್ತೆ ನೋಡಿ, ಈ ಥರ ಬರುತ್ತೆ. ನಾಭಿ ಜಾರಿದ್ದಾಗ ಇವೆರಡನ್ನ ಜೋಡಿಸಿದಾಗ ನೋಡಿ, ಈ ಥರ ಒಂದು ಗಿಡ್ಡ ಮತ್ತೊಂದೊಂದು ಉದ್ದ ಇರುತ್ತೆ, ಇದು ಯಾವುದು ಮ್ಯಾಚ್ ಆಗೋದಿಲ್ಲ. ಬಟ್ ಎಲ್ಲರಿಗೂ ಈಗ ಕೈಯಲ್ಲಿ ತೋರಿಸೋದಿಲ್ಲ, ಕೆಲವರಿಗೆ ಹೊಟ್ಟೆಲಿ ಮಾತ್ರ ಚೆಕ್ ಮಾಡ್ಬೇಕಾಗತ್ತೆ, ಕೆಲವರಿಗೆ ಈ ಥರ ಕೈಯಲ್ಲಿ ತೋರಿಸುತ್ತೆ, ಕೆಲವು ಮಕ್ಕಳಿಗೆ ತೋರಿಸಲ್ಲ, ಕೆಲವು ಮಕ್ಕಳಿಗೆ ಕೈಯಲ್ಲಿ ತೋರಿಸುತ್ತೆ. ಇದು ದೊಡ್ಡವರಿಗೂ ಕೂಡ ಈ ಥರ ಸಮಸ್ಯೆ ಆಗತ್ತೆ. ನೆಕ್ಸ್ಟು ಕಾಲಲ್ಲಿ ಯಾವ ಥರ ಚೆಕ್ ಮಾಡ್ಬೋದು ಅಂದ್ರೆ ನೋಡಿ, ಕಾಲು ಅವ್ರು ಸ್ಟ್ರೈಟ್ ಮಲಗಿಸ್ಬೇಕು. ಒಬ್ರು ಸ್ಟ್ರೈಟ್ ಕಂಪ್ಲೀಟ್ ಸ್ಟ್ರೈಟ್ ಆಗಿರ್ಬೋದು, ಯಾವುದೇ ಒಂದು ಸೈಡಿಗೆ ಎಳೆದಿರಬಾರ್ದು. ಕಾಲು ಸ್ಟ್ರೈಟಾಗಿ ಮಲಗಿಸಿ ಈಗ ಎರಡು ಹೆಬ್ಬೆರಳುಗಳನ್ನ ಈಗ ಎರಡು ಕಾಲನ್ನು ಈಗ ಜೋಡಿಸಿ ಹೆಬ್ಬೆರಳುಗಳನ್ನ ನೋಡಿದ್ರೆ ಒಂದು ಹೆಬ್ಬೆರಳು ಈ ಥರ ಉದ್ದ ಇರುತ್ತೆ, ಇನ್ನೊಂದು ಹೆಬ್ಬೆರಳು ಗಿಡ್ಡ ಇರುತ್ತೆ. ಗಿಡ್ಡ ಇದ್ದದೆ ಯಾವ ಕಡೆ ಗಿಡ್ಡ ಇರುತ್ತೆ ಆ ಕಡೆ ಸೈಡು ಬಟ್ಟಿ ಜಾರಿದೆ, ಆ ಸೈಡಿಗೆ ಬಿದ್ದಿದೆ ಅಂತೇಳಿ. ಅಕಸ್ಮಾತ್ ಈ ಬೆರಳು ಏನಾದ್ರು ಗಿಡ್ಡ ಇದ್ದರೆ ಈ ಕಡೆಗೆ ಜಾರಿದೆ ಅಂತ ಆಗುತ್ತೆ. ಬಟ್ ತುಂಬಾ 5-6 ವರ್ಷದ ಹಿಂದೆ ಆಗಿದ್ರೆ ಸಮ್ ಟೈಮ್ ಉಲ್ಟಾ ಪಲ್ಟಾ ಆಗಿರುತ್ತೆ. ಅಂದ್ರೆ ಎಡಗಡೆ ಇದ್ರೆ ಬಲಗಡೆ ತೋರಿಸುತ್ತೆ, ಬಲಗಡೆ ಇದ್ರೆ ಎಡಗಡೆ ತೋರಿಸುತ್ತೆ. ಅದನ್ನು ಎಕ್ಸ್ಪರ್ಟ್ ಮಾತ್ರ ನೀವು ಅನಲೈಸ್ ಮಾಡೋಕ್ಕಾಗತ್ತೆ. Then ಈ ತರ ಕಾಲಿಟ್ಟಾಗ ಏನು ಮಂಡಿಯ ಗಂಟಿರುತ್ತೆ, ಮಣಿಗಂಟೆ ಅಂತ ಏನ್ ಕರಿತೀರಿ, ಇದು ಕೂಡ ಸ್ವಲ್ಪ ಹಿಂದೆ ಮುಂದೆ ಇರುತ್ತೆ. ಇದು ಸ್ವಲ್ಪ ಮೇಲೆ ಇರುತ್ತೆ, ಇದು ಸ್ವಲ್ಪ ಕೆಳಗಡೆ ಇರುತ್ತೆ. ಹಾಗಾಗಿ ಇದು ಕೂಡ ನೀವು ಬಟ್ಟಿ ಜಾರಿದೆ ಇಲ್ಲ ಅಂತ ಕಂಡುಹಿಡ್ಬೋದು. ಮುಖ್ಯವಾಗಿ ಇದು ಯಾವುದ್ರಲ್ಲೂ ಕೆಲವರಿಗೆ ಎಲ್ಲದೂ ಸರಿ ಇರುತ್ತೆ, ಅಂಥವ್ರಿಗೆ ಹೊಟ್ಟೆಯಲ್ಲೇ ನೀವು ಚೆಕ್ ಮಾಡ್ಬೇಕಾಗತ್ತೆ, ಬೇರೆ ಎಲ್ಲೂ ಚೆಕ್ ಮಾಡಿದ್ರೆ ಗೊತ್ತಾಗೋದಿಲ್ಲ. ಕಾಮನ್ ಆಗಿ ಈ ಬಟ್ಟಿ ಜಾರ ಸಮಸ್ಯೆ ಮಕ್ಕಳಲ್ಲಿ ಮತ್ತೆ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಆಗಿರುತ್ತೆ. ಕೆಲವು ಹೆಣ್ಣು ಮಕ್ಕಳು ದಪ್ಪನೇ ಆಗೋದಿಲ್ಲ, ಅಂಥವ್ರಿಗೆ ಖಂಡಿತ ಚೆಕ್ ಮಾಡಿಸ್ಕೊಂಡು ನೀವು ಸರಿ ಮಾಡಿಸ್ಕೊಂಡ್ಲೇಬೇಕಾಗತ್ತೆ. ಸರಿ, ಯಾರು ಎಕ್ಸ್ಪರ್ಟ್ಗಳಲ್ಲೆಲ್ಲಾರು ಇದ್ದರೆ ನಿಮ್ಮ ಸುತ್ತಮುತ್ತಲಿ ನಾಭಿ ಸರಿಯಾಗಿ ತೆಗಿಯೋರು, ಕೆಲವರೆಲ್ಲ ತೆಗಿತಾರೆ ಬಟ್ ಸರಿ ಆಗೋದಿಲ್ಲ, ಆಗಿದೆ ಅಂತ ಹೇಳ್ತಾರೆ ಬಟ್ ಆಗಿರೋದಿಲ್ಲ. ಇನ್ ಕೇಸ್ ಯಾರೂ ಸಿಕ್ಕಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ನಿಮ್ಮ ನಾಭಿ ಸಮಸ್ಯೆ ಸಂಪೂರ್ಣವಾಗಿ ಸರಿ ಮಾಡಿಕೊಡ್ತೀವಿ. ನಮಸ್ಕಾರ.